ನಮಸ್ತೆ ರೈತ ಬಾಂಧವರೇ, ಎಲ್ಲ ಕೇಳ್ತಾ ಇದ್ದೀರಾ ಶುಂಠಿಲಿ ಎರಡನೇ ಗೊಬ್ಬರ ಯಾವ್ದು ಹಾಕೋದು ಅಂತೇಳಿ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಶುಂಠಿಗೆ ನಾವು ಎರಡನೇ ಗೊಬ್ಬರ ಹಾಕಬೇಕು ಅಂತಂದರೆ ಎರಡು ಎರಡೂವರೆ ತಿಂಗಳಾಗಿರುತ್ತೆ. So after two point five months ammonium sulphate hundred K G per ಎಕರ್ಗೆ, ಅದಾದಮೇಲೆ ಪೊಟ್ಯಾಶು ಒಂದು ಫಿಫ್ಟಿ ಕೆ ಜಿಸು, ಅದಾದಮೇಲೆ ಮೈಕ್ರೋ ನ್ಯೂಟ್ರಿಯೆಂಟು ನೀವು ಯಾವುದಾದ್ರೂ ಯೂಸ್ ಮಾಡ್ಬೋದು. ಬಟ್ ನಾನು ಯೂಸ್ ಮಾಡಿದ್ದು ಬೋರೋಕಾಲ್ ಜಿಂಜರು, ತುಂಬ ಚೆನ್ನಾಗಿದೆ ಇದ್ರ ರಿಸಲ್ಟು. ಮೇಯ್ನ್ಲಿ ಶುಂಠಿಗೆ ಗೊಬ್ಬರ ಹಾಕಬೇಕಾದ್ರೆ ಗುಣಿ ಮೇಲೆ ಗೊಬ್ಬರ ಹಾಕಬಾರ್ದು. ಶುಂಠಿ ಒಂದು ಗುಣಿಯಿಂದ ಇನ್ನೊಂದು ಗುಣಿಗೆ ಏನು ಅಂತರ ಇರುತ್ತೆ, ಅಲ್ಲಿ ಎಲ್ಲಿ ಗ್ಯಾಪ್ ಇರುತ್ತೆ, ಆ ಗ್ಯಾಪಲ್ಲಿ ನೋಡಿಬಿಟ್ಟು ನೀವು ಗೊಬ್ಬರ ಹಾಕಿ. ಯಾಕೆಂದರೆ ಗುಣಿ ಮೇಲೆ ನಿಮ್ಗೆ ಗೊಬ್ಬರ ಬಿತ್ತು ಅಂತ ಅಂದರೆ ಹಂಡ್ರೆಡ್ ಪರ್ಸೆಂಟು ರೋಗ ಬರೋ ಚಾನ್ಸಸ್ ಇರುತ್ತೆ. ಸೊ ಭಾಳ ಕೇರ್ಫುಲ್ಲಾಗಿ ಗೊಬ್ಬರ ಹಾಕಿ. ಗೊಬ್ಬರ ಹಾಕ್ಬಿಟ್ಟು ಮಣ್ಣು ಕೊಡೋದ್ರಿಂದ ತುಂಬ ಬೆನಿಫಿಟ್ ಇದೆ. ಏನು ಅಂತ ಗೊಬ್ಬರ ಸುಮ್ಮನೆ ಗಾಳಿಗೆ ಹಾವಿ ಆಗಲ್ಲ, ಎಲ್ಲ ಹಂಡ್ರೆಡ್ ಪರ್ಸೆಂಟು ಭೂಮಿಗೆ ತಗೊಳುತ್ತೆ. ಸೊ ರೋಟ್ ರೂಟ್ ಮುಖಾಂತರ ಶುಂಠಿಗೆ ಅದು ಅನುಕೂಲ ಆಗುತ್ತೆ. ರೈತ ಬಾಂಧವರೇ, ನಿಮ್ಗೆ ಏನಾದರೂ ಮಾಹಿತಿ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ.